ಪೌರಕಾರ್ಮಿಕರಿಂದ ಅನಿರ್ದಿಷ್ಟ ಮುಷ್ಕರ. ನಗರದ ಸ್ವಚ್ಛತೆಗಾಗಿ ಮಳೆ ಗಾಳಿ ಎನ್ನದೆ ಬಿಸಿಲು ಮಳೆಯಲ್ಲಿ ಮುಂಜಾನೆಯಿಂದ ಸಂಜೆಯವರೆಗೂ ದುಡಿಯುವ ನಮಗಾಗಿ ಹಾಗೂ ನಮ್ಮ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಬೇಡಿಕೆಗಳ ಈಡೇರಿಕೆಗಾಗಿ ಸರ್ಕಾರವನ್ನು ಒತ್ತಾಯಿಸಿ ರಾಜ್ಯಾದ್ಯಂತ ಅನಿರ್ದಿಷ್ಟವಾಗಿ ಮುಷ್ಕರವನ್ನು ನಡೆಸಲಾಗುತ್ತಿದೆ ಎಂದು ಪೌರಕಾರ್ಮಿಕ ಸಂಘದ ವೆಂಕಟೇಶ್ ಅವರು ತಿಳಿಸಿದರು.
ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಈಡೇರಲಿ, ಈಡೇರಲಿ.
ನಗರಸಭೆ ಕಚೇರಿ ಮುಂಭಾಗ ಬಾಗಿಲು ಹಾಕುವ ಮೂಲಕ ಮುಷ್ಕರ ನಡೆಸಲಾಗುತ್ತಿದ್ದು, ನಮ್ಮ ಬೇಡಿಕೆಯನ್ನು ಈಡೇರಿಸದಿದ್ದರೆ ಒಂದು ದಿನವಾಗಲಿ ತಿಂಗಳಾಗಲಿ ಮುಷ್ಕರವನ್ನು ಹಿಂಪಡೆಯುವುದಿಲ್ಲ ಎಂದರು. ಇದೇ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಸಿ ಮಂಜು, ಕಾರ್ಯದರ್ಶಿ ಕೆ ಮಂಜು, ಖಜಾಂಚಿ ಲೋಕೇಶ್, ಸಹ ಕಾರ್ಯದರ್ಶಿ ವಿದಾಯತ್, ಸಂಘಟನಾ ಕಾರ್ಯದರ್ಶಿ ಜಗನ್ನಾಥ್ ಹಾಗೂ ಪದಾಧಿಕಾರಿಗಳು ಇತರರು ಹಾಜರಿದ್ದರು.
ಸಂಘದ ಅಧ್ಯಕ್ಷರಾದ ಶಾಖಾಧ್ಯಕ್ಷ, channapatna ಶಾಖಾಧ್ಯಕ್ಷರಾದ ವೆಂಕಟೇಶ್. ನಮ್ಮ ರಾಜ್ಯಾದ್ಯಂತ ಎಲ್ಲ ಪೌರ ಕಾರ್ಮಿಕರು ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಕೇಂದ್ರ ಸರ್ಕಾರಕ್ಕೆ ನಲವತ್ತೈದು ದಿನಗಳ ಕಾಲ ಆ, ಮನವಿ ಪತ್ರ ಕೊಟ್ಟಿದ್ರು. ನಮ್ಮ ಗಣನೆಗೆ ಸರ್ಕಾರ ಯಾವುದೇ ನಮ್ಮ ನೌಕರರ ಕುಂದುಕೊರತೆಗೆ ಗಣನೆಗೆ ತಗೊಂತಲೇ ಯಾವುದೇ ರೀತಿಯ ಆದೇಶ ಆಗಲಿ ಏನೇ ಆಗಲಿ ನಮ್ಮ ಸ್ಪಂದಿಸಿಲ್ಲ. ಅದಕ್ಕಾಗಿ ನಮ್ಮ ರಾಜ್ಯ ಸಂಘದ ಅಧ್ಯಕ್ಷರ ಮರೆ ಕರೆಯಾಗಿ ನಾವು ಮುಷ್ಕರ ಹಮ್ಮಿಕೊಂಡಿದ್ವಿ, ಅನಿರ್ದಿಷ್ಟ ಮುಷ್ಕರ. ನಾ ನಮ್ಮ ಮುಷ್ಕರ ಎಲ್ಲಿ ತನಕ ಅಂದರೆ ನಾಳೆನೇ ಮುಗಿಬೋದು. ನಮ್ಮ ರಾಜ್ಯ ಸರ್ಕಾರ ನಮ್ಮ ಬೇಡಿಕೆಗಳು ಈಡೇರಿಸಿದ್ರೆ ಇವತ್ತೇ ಮುಗಿಬೋದು, ಇಲ್ಲ ನಾಳೆ ಮುಗಿಬೋದು, ಇಲ್ಲ ಹತ್ತು ದಿನ ಆಗ್- ಆಗ್ಬೋದು ನಮ್ಮ ಬೇಡಿಕೆ ಈಡೇರಿಸೋದಕ್ಕ. ಆ, ಜ್ಯೋತಿ ಸಂಜೀವಿನಿ ಹೆಲ್ತ್ ಕಾರ್ಡ್ ಆಗ್ಬೋದು, ನೋ ಡೌಟ್ ಹೆಲ್ಪರ್ಸು ಪರ್ಮನೆಂಟ್ ಮಾಡಬೇಕಂತ ಬೇಡಿಕೆ ಇಟ್ಟಿದ್ದೀವಿ. ಹಂಗೆ ಸರ್ಕಾರಿ ನೌಕರರೆಂದು ನಮ್ಮನ್ನು ಘೋಷಣೆ ಮಾಡಬೇಕು. ಸರ್ಕಾರಿ ನೌಕರರೆಂದು ಸೌಲಭ್ಯ ಏನು ಪಡೀತದೋ ಆ ಸೌಲಭ್ಯ ಎಲ್ಲ ಪೌರ ಕಾರ್ಮಿಕರು ಸೌಲಭ್ಯ ಕಲ್ಸ್ಕೊಡ್ಬೇಕಂತ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ. ಇದೇ ರೀತಿ ಇದೇ ಹಿಂದಿನ ಈ ನಲವತ್ತಾರನೇ ನಲವತ್ತ ಏಳನೇ ದಿನ ಇಟ್ಟು ಆದ್ರೂ ಸರ್ಕಾರ ಯಾವುದೇ ಗಣನೆ ತಗೊಂಡು ನಮ್ಗೆ ಸ್ಪಂದಿಸಿಲ್ಲ. ಅದಕ್ಕಾಗಿ ನಾವು ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಈ ದಿನ ಇವಾಗ ನಮ್ಮ ನೌಕರರೆಲ್ಲ ಮುಷ್ಕರಕ್ಕೆ ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಕ್ಕೆ ಜಾಸ್ತಿ ದಿನ ನಮ್ಮ ಮುಷ್ಕರ ಮುಂದೂಡಿದ್ರೆ ನಮ್ಮ ಮನೆ ಕುಟುಂಬ ಸಮೇತ ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಎಲ್ಲ ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಹೇಳ್ಕೊಂಡಿದ್ದೀವಿ. ಅದಕ್ಕಾಗಿ ನಮ್ಮ ಎಲ್ಲ ಸಂಘ ಸಂಸ್ಥೆಗಳು, ಸಾರ್ವಜನಿಕರು, ಮಾಧ್ಯಮ ಮಿತ್ರರು, ಪತ್ರಕರ್ತರು ನಮ್ಗೆ ಸ್ಪಂದಿಸ್ಬೇಕಂತ ನನ್ನ ಈ ಯಾವುದೇ ಈ ಮುಷ್ಕರದಲ್ಲಿ ನಾನು ಕೇಳ್ಕೊಳ್ತೀನಿ.